ಸರ್ಕಾರಿ ಕಾರ್ಯಕ್ರಮದಲ್ಲಿ ಶಾಸಕನ ಮಕ್ಕಳ ದರ್ಬಾರ್. ಎಸ್, ಸರ್ಕಾರಿ ಕಾರ್ಯಕ್ರಮದ ಬ್ಯಾನರ್ನಲ್ಲಿ ಶಾಸಕರ ಮಕ್ಕಳ ಫೋಟೋವನ್ನ ಹಾಕಲಾಗಿದೆ. ಶಾಸಕನ ಮಕ್ಕಳು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಗವಿಯಪ್ಪ ಪುತ್ರರಾದ ವಿರೂಪಾಕ್ಷಿ ಮತ್ತು ಗುರುದತ್ ಫೋಟೋವನ್ನ ಸರ್ಕಾರಿ ಕಾರ್ಯಕ್ರಮದ ಬ್ಯಾನರ್ನಲ್ಲಿ ಹಾಕಲಾಗಿದೆ. ವಿಜಯನಗರ ವಿವಿಧ ಯೋಜನೆಗೆ ಭೂಮಿ ಪೂಜೆ ನಡೆಸೋದ್ರಾಗಿ ಇರುವಂತಹ ಬ್ಯಾನರ್ನಲ್ಲಿ ಇವರಿಬ್ಬರ ಫೋಟೋ. ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಶಾಸಕ ಪುತ್ರರ ಫೋಟೋ ಯಾಕೆ? ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದ್ದು, ಸರ್ಕಾರಿ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರವನ್ನ ಉಲ್ಲಂಘನೆ ಮಾಡಲಾಗಿದೆ. ಸರ್ಕಾರಿ ಕಾರ್ಯಕ್ರಮದ ಬ್ಯಾನರ್ನಲ್ಲಿ ಕಾಂಗ್ರೆಸ್ ಶಾಸಕನ ಪುತ್ರರ ಪೋಸ್ ನೀವು ಕೂಡ ನೋಡ್ತಾ ಇದ್ದೀರಾ. ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಶಾಸಕ ಗವಿಯಪ್ಪ ಪುತ್ರರ ಫೋಟೋವನ್ನ ಅನಾವರಣಗೊಳಿಸಲಾಗಿದೆ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಆಯೋಜನೆಗೊಂಡಿದ್ದಂತಹ ಕಾರ್ಯಕ್ರಮ ಇದು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಶಾಸಕನ ಫೋಟೋ ಓಕೆ, ಆದ್ರೆ ಅವರ ಮಕ್ಕಳ ಫೋಟೋ ಯಾಕೆ ಅನ್ನೋದು ಇಲ್ಲಿ ಬಹುದೊಡ್ಡ ಪ್ರಶ್ನೆ. ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. Manjunath, good morning. ಭೂಮಿ ಪೂಜೆ ಕಾರ್ಯಕ್ರಮ ಇದು ಸರ್ಕಾರಿ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಶಾಸಕನ ಮಕ್ಕಳ ಫೋಟೋ ಯಾಕೆ ಬಂತು ಅಂತ?
Good morning Madhumala. Madhumala, ಇಲ್ಲಿ ಗಮನಿಸಬೇಕಾದಂತ ಮುಖ್ಯ ಅಂಶ ಏನು ಅಂತ ಹೇಳಿದ್ರೆ, ಇದು ಸರ್ಕಾರಿ ಪ್ರಾಯೋಜಿತ ಕಾರ್ಯಕ್ರಮ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಇಲ್ಲಿ ಗಮನಿಸಬಹುದು, ಫೋಟೋದಲ್ಲಿ ಅಂದ್ರೆ ಬ್ಯಾನರ್ ನಲ್ಲಿ ಕಂಪ್ಲೀಟ್ ಆಗಿ ಶಿಷ್ಟಾಚಾರ ಉಲ್ಲಂಘನೆ ಆಗಿರ್ತಕ್ಕಂತಹ ಘಟನೆ ಕೂಡ ನಡೆದಿರ್ತಕ್ಕಂಥದ್ದು. ಸರ್ಕಾರಿ ಕಾರ್ಯಕ್ರಮದ ಬ್ಯಾನರ್ ನಲ್ಲಿ ಕಾಂಗ್ರೆಸ್ ಶಾಸಕನ ಪುತ್ರರ ದರ್ಬಾರ್ ನಡೆದಿರ್ತಕ್ಕಂಥದ್ದು. ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಶಾಸಕ ಗವಿಯಪ್ಪ ಪುತ್ರರ ಫೋಟೋ ಅನಾವರಣ ಆಗಿರ್ತಕ್ಕಂಥದ್ದು. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಆಯೋಜನೆಗೊಂಡಿದ್ದಂತಹ ಕಾರ್ಯಕ್ರಮ ಇದು. ಹೊಸಪೇಟೆ ಎಪಿಎಂಸಿಯ ಸಿಸಿ ರಸ್ತೆ ಸೇರಿ ವಿವಿಧ ಯೋಜನೆಗೆ ಭೂಮಿ ಪೂಜೆ ಕೂಡ ನಡೀತಾ ಇತ್ತು. ಸುಮಾರು 1.91 ಲಕ್ಷ ವೆಚ್ಚದಲ್ಲಿ ಈ ಒಂದು ಕಾಮಗಾರಿ ನಡೀತಾ ಇರತಕ್ಕಂಥದ್ದು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಸಾಂವಿಧಾನಿಕ ಹುದ್ದೆಯ ವ್ಯಕ್ತಿಗಳ ಫೋಟೋ ಮುದ್ರಿಸಬೇಕು ಅಂದ್ರೆ ಜನಪ್ರತಿನಿಧಿಗಳು. ಇಲ್ಲಿ ಗಮನಿಸಬೇಕಾದಂತ ಅಂಶ ಏನು ಅಂತ ಹೇಳಿದ್ರೆ, ಶಾಸಕರ ಫೋಟೋ ಇರಬೇಕಾಗಿತ್ತು, ಆದ್ರೆ ಶಾಸಕರ ಮಕ್ಕಳ ಫೋಟೋ ಕೂಡ ಇಲ್ಲಿ ರಾರಾಜಿಸ್ತಕ್ಕಂಥದ್ದು. ಗವಿಯಪ್ಪ ಪುತ್ರರಾದಂತಹ ವಿರೂಪಾಕ್ಷಿ ಮತ್ತು ಗುರುದತ್ ಅವರ ಫೋಟೋ ಕೂಡ ಮುದ್ರಣ ಮಾಡಿರ್ತಕ್ಕಂಥದ್ದು. ಶಾಸಕರ ಮಕ್ಕಳ ಫೋಟೋಗಳ ಬ್ಯಾನರ್ ನಲ್ಲಿ ಮುದ್ರಿಸಿ ಅಧಿಕಾರಿಗಳಿಂದ ನಿಯಮ ಉಲ್ಲಂಘನೆ ಆಗಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಹಾಗಾಗಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಶಾಸಕರ ಪುತ್ರರ ಫೋಟೋ ಮುದ್ರಣ ಮಾಡಬಾರ್ದು ಅನ್ನುವಂತಹ ಒಂದು ಪ್ರೋಟೋಕಾಲ್ ಕೂಡ ಇರುತ್ತೆ, ಅದನ್ನು ಕೂಡ ಇಲ್ಲಿ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಶಾಸಕ ಗವಿಯಪ್ಪ ಪುತ್ರರ ಫೋಟೋ ಮುದ್ರಿಸಿದ್ದಕ್ಕೆ ಉದ್ಘಾಟನೆಗೆ ಬಂದಿದ್ದ ಜನರು ಕೂಡ ಏನು ಮಾತಾಡ್ತಕ್ಕಂಥದ್ದು ಅಂದ್ರೆ ಈ ತರ ಘಟನೆ ನಡೆದಿರ್ತಕ್ಕಂಥದ್ದು ಕೂಡ ಸಾರ್ವಜನಿಕ ವಲಯಗಳಲ್ಲಿ ಎಸ್ಪೆಷಲಿ ಜನರು ಇದು ಯಾಕೆ ಮುದ್ರಣ ಮಾಡಿದ್ರು, ಶಾಸಕರ ಪುತ್ರರ ದರ್ಬಾರ್ ಆಗ್ತಿದ್ದಾನೆ ಅನ್ನುವಂಥದ್ದು ಕೂಡ ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.